ಹೆಲನ್ ಕಿಲ್ಲರ್ ಅಂತಿದ್ಲು ಒಬ್ಬ ಹೆಣ್ಮಗಳು ಅಮೇರಿಕಾದಲ್ಲಿ, ಹೆಲನ್ ಕಿಲ್ಲರ್. ಆ ಮಗುವಿಗೆ ಹತ್ತೊಂಬತ್ತು ತಿಂಗಳಾಗೋದ್ರೊಳಗ ಕಣ್ಣ ಕಿವಿ ಎರಡು ಹೋತು. ಹತ್ತೊಂಬತ್ತು ತಿಂಗಳಿಗೆ ಕಣ್ಣ ಕಿವಿ ಎರಡು ಹೋತ ಮಗುವಿಗೆ. ಅದು ಡಫ್ ಬ್ಲೈಂಡ್ ಎರಡೂ ಆತು. ಕಿವಿ ಇಲ್ಲ, ಕಣ್ಣಿಲ್ಲ. ಒಬ್ಬ ಶಿಕ್ಷಕಿಯ ಸಹಾಯದಿಂದ ಸಾಲಿ ಕಲ್ತ್ಲಕ್ಕೆ ಉತ್ಕೃಷ್ಟ ಲೇಖಕಿಯಾದ್ಲು, ಬರಹಗಾರಳಾದಳು, ಒಬ್ಬ ಸಮಾಜ ಸೇವಕಿಯಾದ್ಲು. ಎಲ್ಲೆಲ್ಲಿ ಒಂದು ಎನ್ ಜಿ ಒ ಮಾಡಿಕೊಂಡ್ಲು. ಎಲ್ಲೆಲ್ಲಿ ವಿಶ್ವದಲ್ಲಿ ಕುರುಡ ಮಕ್ಕಳದಾರ ಅವರ ಸಲುವಾಗಿ ಮೂವತ್ತೈದು ಸಂಸ್ಥೆಗಳನ್ನು ಕಟ್ಟದ್ಲು. ಆಕೆಗೆ ಇಪ್ಪತ್ತನೇ ಶತಮಾನದೊಳಗ ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಹೆಲನ್ ಕಿಲ್ಲರ್ ಒಬ್ಬಕ್ಕೆ ಅಂತ ಹೆಸರು ಪಡ್ಕೊಂಡ್ಲು. ಯಾರಿಗೆ ಕಣ್ಣಿಲ್ಲ, ಕಿವಿ ಇಲ್ಲ. ನಮಗೆ ದೇವರೆಲ್ಲ ಕೊಟ್ಟನ, ಓಣ್ಯಾಗ ಬೇಸರಾಗಿವ್ ನಾವು, ಒಬ್ರಿಗೆರೆ ಬೇಕಾಗಿಲ್ಲ. ಕಣ್ಣಿಲ್ಲ, ಕಿವಿ ಇಲ್ಲ ಮಗುವಿಗೆ ಆಕೆ ಪ್ರಾರ್ಥನೆ ಮಾಡ್ತಾಳೆ ದೇವನಿಗೆ. ಬದುಕನ್ನು ಸ್ವೀಕರಿಸುವ ಪರಿ ನೋಡಿ ನಾ ಹೇಳೋದು. ಹೆಲನ್ ಕಿಲ್ಲರ್ ದೇವನಿಗೆ ಪ್ರಾರ್ಥನೆ ಮಾಡ್ತಾಳೆ, ದೇವನೇ ನನಗೆ ಕಣ್ಣು ಕೊಡು ಅಂತ. ಏನು ಕಣ್ಣು ಕೊಡು ಅಂದ್ರೆ ಪೂರಾ ಜೀವನದ ತುಂಬ ಅಲ್ಲ, ನನಗೆ ಕೇವಲ ಭಗವಂತ ಮೂರು ದಿವಸ ಕಣ್ಣು ಕೊಡು ನನಗ. ಒಬ್ಬ ಕಣ್ಣಿಲ್ಲದ ಮಗು ದೇವನನ್ನು ಪ್ರಾರ್ಥ ಪ್ರಾರ್ಥನೆ ಮಾಡ್ತದೆ, ದೇವನೇ ಜಗತ್ತಿನ ಜನ ಎಲ್ಲ ಜಗತ್ತನ್ನು ನೋಡಕತ್ತಾರೋ, ನಾನು ಕಣ್ಣಿಲ್ಲದ ಕುರುಡಿ, ನಾನು ಜಗತ್ತೇ ನೋಡಿಲ್ಲ, ಒಂದು ಮೂರು ದಿವಸ ಕಣ್ಣು ಕೊಟ್ಟು ನೋಡು ದೇವನೇ ನನಗ. ನಿನ್ನ ಪಾದದೊಳಗ ಹಂಬಲಿಸಿ ಕೇಳಾಕತ್ತೀನಿ, ಒಂದು ಮೂರು ದಿವಸ ಕಣ್ಣು ಕೊಡು. ನೀ ಕೇಳಬಹುದು ನನಗೆ ಮೂರ ದಿವಸ ಯಾಕೆ ಕಣ್ಣು ಬೇಕು ಅಂತ ನೀ ನನಗೆ ಕೇಳಬಹುದು ದೇವನೇ. ನೀ ನನಗೆ ಮೂರು ದಿವಸ ಕಣ್ಣು ಕೊಡು ಸಾಕು. ಯಾಕೆ ನಾ ಮೂರು ದಿವಸ ಕೇಳ್ತೀನಿ ಅಂದ್ರೆ, ಒಂದು ದಿವಸ ನೀ ಕಣ್ಣು ಕೊಟ್ಟಿ ಅಂದ್ರೆ ಮೊದಲನೇ ದಿವಸ ನನಗೆ ಈ ಭೂಮಿಗೆ ಕರೆದುಕೊಂಡು ಬಂದ ನನ್ನ ತಂದೆ ತಾಯಿಗಳನ್ನು ಕಣ್ಣು ತುಂಬಿ ನೋಡ್ತೀನಿ ನಾನು. ಮೊದಲನೆಯ ದಿನ ನನಗೆ ಜನ್ಮ ಕೊಟ್ಟ ತಂದೆ ತಾಯಿ ಕಲಿಸಿದ ಶಿಕ್ಷಕರನ್ನು ನೋಡಿ ಕಣ್ಣು ತುಂಬಿಕೊಂತೀನಿ ದೇವನೇ. ಎರಡನೆಯ ದಿನ ಸೂರ್ಯನ ಬೆಳಕ, ಸೂರ್ಯನನ್ನ ಸೂರ್ಯನ ಬೆಳಕನ್ನ, ಆ ಬೆಳಕಿನಲ್ಲಿರುವ ಈ ಜಗದ ಸೌಂದರ್ಯವನ್ನು ಕಣ್ಣು ತುಂಬಿಕೊಂತೀನಿ ದೇವರೇ. ಎರಡನೆಯ ದಿವಸ ಜಗತ್ತನ್ನ, ಸೂರ್ಯನನ್ನ, ಸೂರ್ಯನ ಬೆಳಕಿನಲ್ಲಿ ಈ ಜಗದ ಸೌಂದರ್ಯವನ್ನು ಕಣ್ಣು ತುಂಬಿಕೊಂತೀನಿ ದೇವನೇ. ಮೂರನೇ ದಿವಸ ಕಣ್ಣು ಕೊಟ್ರ ದೇವರೇ, ಮೂರನೇ ದಿವಸ ನೀ ಕಣ್ಣು ಕೊಟ್ರ ನನ್ನ ಕಣ್ಣುಗಳಿಗೆ ಹೇಳ್ತೀನಿ ಏನು ಅಂದ್ರ, ನನ್ನ ಕಣ್ಣುಗಳಿಗೆ ಒಮ್ಮೆ ಸತ್ಯ ಹೇಳಿಬಿಡ್ತೀನಿ. ಯಾಕಂದ್ರ ದೇವ್ರು ನನಗೆ ಮೂರ ದಿವಸ ಕಣ್ಣು ಕೊಟ್ಟಾನ, ನಾಳೆಯಿಂದ ಈ ಸೂರ್ಯನ ಬೆಳಕೆ ನಿನಗೆ ಕತ್ತಲೆ ಆಗ್ತೈತಿ ಅನ್ನುವ ಸತ್ಯ ನನ್ನ ಕಣ್ಣಿಗೆ ಹೇಳಿಬಿಡ್ತೀನಿ ಮೂರನೇ ದಿವಸ.
ಕಣ್ಣಿಲ್ಲದವರು ಬದುಕಿದ ರೀತಿ ನೋಡಿ. ನಮಗೆ ಕಣ್ಣು ಕೊಟ್ಟನ ಇನ್ನೊಬ್ಬರ ಊಟ ನೋಡಿದ್ರೆ ಹೊಟ್ಟೆ ಕಡಿತೈತಿ ನಮಗೆ. ಬದುಕಬೇಕಲ್ಲ ಮನುಷ್ಯ. ನಮಗೆ ಏನು ತಲೆಯಾಗಿ ತೊಗೊಂಡಿವಿ ನಮಗಷ್ಟ ಕಷ್ಟದಾವಿಲ್ಲ. ಒಂದು ಗಿಡ ಇತ್ತು. ಆ ಗಿಡದಲ್ಲಿ ಒಂದು ಪಕ್ಷಿ ಗೂಡು ಕಟ್ಟಿತ್ತು. ಆ ಗೂಡಿನಲ್ಲಿ ಒಂದು ಸಣ್ಣ ಆಶ್ರಮ ಇತ್ತಲ್ಲಿ ಒಬ್ಬರು ಸಂತರು ಇರ್ತಿದ್ರು ದೂರದಲ್ಲಿ. ಆ ಗುಬ್ಬಿ ಗೂಡು ಕಟ್ಟಿತ್ತಲ್ಲ, ಆ ಗೂಡಿನೊಳಗ ಒಂದು ಪಕ್ಷಿ ಎರಡು ಸಣ್ಣ ಮರಿಗಳನ್ನು ಹಾಕಿತ್ತು. ಪುಟ್ಟ ಪುಟ್ಟ ಮರಿಗಳು, ಮೂರು ನಾಲ್ಕು ತಿಂಗಳ ಮರಿಗಳವು. ತನ್ನ ಮರಿಗಳನ್ನು ಗೂಡಿನಲ್ಲಿ ಬಿಟ್ಟು ತಾಯಿ ಪಕ್ಷಿ ಆಹಾರ ಹುಡುಕಕ್ಕೆ ಹೋಗಿತ್ತು. ಹೋಗಿ ಆಹಾರ ಹುಡ್ಕೊಂಡು ಬರುವುದ್ರೊಳಗ ಒಬ್ಬ ಮನುಷ್ಯ ಆ ಗೂಡನ್ನು ಜಗ್ಗಿ ಬಿಟ್ಟಿದ್ದ. ಗೂಡು ಹರಿದಿತ್ತು. ಎರಡೂ ಪಕ್ಷಿಗಳ ಮರಿಗಳ ಕೆಳಗೆ ಬಿದ್ದು ವಿಲಿ ವಿಲಿ ಒದ್ದಾಡಿ ಸತ್ತು ಹೋಗಿತ್ತು. ಆ ಪಕ್ಷಿ ಬರ್ತದ ಬಂದು ನೋಡಿ ಒಂದು ಎರಡು ಹನಿ ಕಣ್ಣಾಗ ನೀರು ಬರ್ತಾವ. ನೀರು ಬಂದು ಸುಮ್ಮನೆ ಕುಂತು ಮತ್ತೆ ಕತ್ತಲಾತು. ಮರುದಿವಸ ಬೆಳಕಾತು. ಪಕ್ಷಿ ಗಿಡದೊಳಗೆ ಕುಂತು ಹಾಡು ಹಾಡಾಕತ್ತಿತ್ತು. ಅಲ್ಲೇ ಇದ್ದ ಸಂತ ಬಂದು ಆ ಪಕ್ಷಿಯನ್ನು ಕೇಳ್ತಾನೆ, ಅಲ್ಲ ನಿನ್ನೆ ಎರಡು ನಿನ್ನ ಪುಟ್ಟ ಪ್ರೀತಿಯ ಮಕ್ಕಳು ಕೆಳಗೆ ಬಿದ್ದು ಸತ್ತು ಹೋಗ್ಯಾವ, ನೀ ಇವತ್ತು ಹಾಡಾಕತ್ತಿಯಲ್ಲ ನೀನು. ಅವಾಗ ಆ ಪಕ್ಷಿ ಹೇಳ್ತದ, ಏನು ಹಿಂದಿಂದ ನೆನೆಸ್ಕೊಂಡು ನೆನೆಸ್ಕೊಂಡು ನಮ್ಗೆ ಅಳಾಕ್ ಮನುಷ್ಯರನ್ನ ಮಾಡಿ ಏನ್ ನೀನಂತ. ಹಿಂದಿಂದ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಅಳಾಕ ಸಂತನೇ ನಮಗೇನು ಮನುಷ್ಯರ ಟೈಪ್ ಅಂತ ತಿಳ್ಕೊಂಡು ಏನ್ ನೀನು? ನಾವು ಅಳೋದಿಲ್ಲ. ಅಲ್ಲ, ನಿನ್ನೆ ನಿನ್ನ ಎರಡು ಮಕ್ಕಳು ನಿನ್ನ ಗೂಡಿನ ಮಕ್ಕಳು ಸತ್ತು ಹೋಗ್ಯಾವಲ್ಲೋ. ಅವಾಗ ಪಕ್ಷಿ ಹೇಳ್ತದೆ, ಭಗವಂತನೇ ಸಂತನೇ, ಅವು ನನ್ನ ಮಕ್ಕಳಲ್ಲ, ಅವು ದೇವನ ಮಕ್ಕಳು. ಅವು ನನ್ನ ಮಕ್ಕಳಲ್ಲ, ದೇವನ ಮಕ್ಕಳು. ಈಗ ನಿಮ್ಮ ಮನುಷ್ಯರಲ್ಲಿ ಒಬ್ಬ ಹೆಣ್ಮಗಳೇನಾದರೂ ಕೆಲಸ ಮಾಡ್ತಿದ್ರ, ಆಕಿ ಬಜಾರಕ್ಕೆ ಹೋಗೋದಿದ್ರ, ಏನೋ ಮಾರ್ಕೆಟಿಗೆ ಹೋಗೋದಿದ್ರ, ತನ್ನ ಮಕ್ಕಳನ್ನ ಮಗ್ಗಲ ಮನ್ಯಾಗ ಒಂದು ಸ್ವಲ್ಪ ನೋಡ್ಕೊಳಕ್ ಬಿಟ್ಟು ಹೋಗಿರ್ತಾಳೆ. ನೋಡ್ಕೊಳಕ್ ಬಿಟ್ಟು ಹೋಗಿ ತಾನು ಕಾರ್ಯ ಕೆಲಸ ಮುಗಿಸ್ಕೊಂಡು ಬಂದ್ಲು ಅಂದ್ರೆ ತನ್ನ ಮಕ್ಕಳಿಗೆ ತಾನು ಕರ್ಕೊಂಡು ಹೋಗ್ತಾಳೆ. ಹಂಗ ದೇವನು ಕಾರ್ಯ ನಿಮಿತ್ತದೊಳಗೆ ಎಲ್ಲೋ ಹೋದಾಗ ತನ್ನ ಮಕ್ಕಳನ್ನ ನನ್ನ ಗೂಡಿನೊಳಗೆ ಬಿಟ್ಟಿದ್ದ. ಎರಡು ತಿಂಗಳು ಜೋಪಾನ ಮಾಡೀನಿ, ಅವನ ಮಕ್ಕಳಿಗೆ ಅವ ಕರ್ಕೊಂಡು ಹೋಗ್ಯಾನ, ನಾಯಾ ಕಳೆದು ಭಗವಂತನೇ. ಪಕ್ಷಿಯ ಜ್ಞಾನ ನೋಡಿ.
ಏನು ಅದ್ಭುತ! ಒಂದು ಪಕ್ಷಿಯಲ್ಲಿ ದೇವರು ಎಂಥ ಜ್ಞಾನ ಇಟ್ಟಿದ್ದ. ಕಲಿಯುವುದಲ್ಲ ಇದು ಅಷ್ಟೆ, ಎಲ್ಲರ ಜೀವನದಲ್ಲಿ ಘಟಿಸ್ತವಿದು. ನಮ್ಮ ಪ್ರೀತಿಯ ಮಕ್ಕಳು ದೂರ ಸರಿದಿರಬಹುದು, ಬಹಳ ಕಷ್ಟ ಅನಿಸಿರ್ತದೆ, ಮನಸ್ಸಿಗೆ ನೋವು ಅನಿಸಿರ್ತದೆ. ಇಷ್ಟ ಅನ್ಕೊಂಡು ಬಿಡೋದು ಏನು ಅಂದ್ರೆ, ಇವು ನನ್ನ ಮಕ್ಕಳಲ್ಲ, ದೇವರ ಮಕ್ಕಳು. ಅವ ತನ್ನ ಮಗುವನ್ನು ನನ್ನ ಮನೆಯೊಳಗೆ ಒಂದು ತಿಂಗಳು ಆಡಾಕ ಬಿಟ್ಟಿದ್ದ ಅಂತ ತಿಳ್ಕೋಬೇಕಿದು ಸತ್ಯ ಜ್ಞಾನ ಇದು ಅಷ್ಟೆ. ನನ್ನ ಮಕ್ಕಳ ಸತ್ತಾವ ಅಂತ ಅನ್ನಬಾರದು, ನನ್ನ ಮಗುವಿಗೆ ಸಾವಾತು ಅಂತ ಅನ್ನಬಾರದು. ದೇವರ ತನ್ನ ಮಗುವನ್ನು ನನ್ನ ಮನೆಯಾಗ ಆಡಾಕ ಬಿಟ್ಟಿದ್ದ, ಕೆಲವು ದಿವಸ ದೇವನ ಮಗುವಿನೊಂದಿಗೆ ಆಡಿ ಸಂತೋಷ ಪಟ್ಟೆ, ದೇವನಿಗೆ ಇಷ್ಟ ಆಗಿ ತನ್ನ ಮಗನಿಗೆ ಕರ್ಕೊಂಡು ಹೋಗ್ಯಾನ ಅಂತ ಸತ್ಯ ತಿಳ್ಕೊಂಡು ಬಿಟ್ರೆ ಕಷ್ಟವೇ ಇಲ್ಲ, ದುಃಖವೇ ಇಲ್ಲ ಜಗತ್ತಿನಲ್ಲಿ. ಹೀಗೆ ತತ್ವಜ್ಞಾನ ಮಾಡಿಕೊಳ್ಳುವುದಷ್ಟೆ. ಖಲೀಲ್ ಜಿಬ್ರಾನ್ ಅಂತ ಒಬ್ಬ ಫಿಲಾಸಫರ್, ಅವ ಅಂತಾನು, your childrens are not your children, they have come through you but not from you. ನೀ ಏನು ನನ್ನ ಮಕ್ಕಳು ನನ್ನ ಸ್ವಲ್ಪ ತಿಳ್ಕೊಬೇಕು, ಎಷ್ಟು ಮಜಾ ಇರ್ತೈತಿ ಜ್ಞಾನ ಅನ್ನೋದು, ಇದು ತಿಳ್ಕೊಬೇಕು, ಮಸ್ತ್ ಇರ್ತೈತಿ. Your childrens are not your children, they have come through you but not from you. ನಿನ್ನ ಮಕ್ಕಳು ನಿನ್ನ ಮಕ್ಕಳಂತೀಯಲ್ಲ, ನಿನ್ನ ಮಕ್ಕಳು ನಿನ್ನ ಮುಖಾಂತರ ಬಂದವರೇ ಹೊರತು ನಿನ್ನಿಂದ ಬಂದವರಲ್ಲ. ಇದು ಜ್ಞಾನ. ನಿನ್ನ ಮಕ್ಕಳು ನಿನ್ನ ಮುಖಾಂತರ ಬಂದವರೇ ಹೊರತು ನಿನ್ನಿಂದ ಬಂದವರಲ್ಲ. ಈಗೊಬ್ಬ ಸಂಗೀತಗಾರ ಇರ್ತಾನ, ಕೊಳಲು ಬಾರಿಸ್ತಿರ್ತಾನ ಅವನು. ಸುಮ್ಮನ ಹಂಗ ಕೊಳಲಿಡ್ರಿ, ಕೊಳಲಿನಿಂದ ಸ್ವರಗಳು ಬರ್ತಾವೇನು? ಬರುವುದಿಲ್ಲ. ಒಬ್ಬ ಕೊಳಲು ಬಾರಸವ್ ಬೇಕು, ಹಿಂದೆ ಕೊಳಲು ಬಾರಸಾವಿದ್ರೆ ಕೊಳಲಿನ ಮುಖಾಂತರ ಸ್ವರಗಳು ಬರ್ತಾವಷ್ಟೆ. ಹಾಗೆ ಭಗವಂತ ನಾನು ಕೊಳಲಷ್ಟೇ ಬಾರಿಸುವವನು ದೇವನು. ಅವ ಬಾರಿಸಿದ ನಾನು ಕೊಳಲು, ಅವ ಬಾರಿಸಿದಾಗ ನನ್ನಿಂದ ಬಂದ ಸ್ವರಗಳೇ ನನ್ನ ಮಕ್ಕಳಷ್ಟೇ. ನನ್ನ ಮಕ್ಕಳು ಅಂದ್ರೆ ನಾನು ಕೊಳಲಾಗಿದ್ದಕ್ಕೆ ಬಂದ ಸ್ವರಗಳವಷ್ಟೆ. ಏನು ತಿಳ್ಕೊಳ್ಳೋದು ಜ್ಞಾನ ಇದು ಅಷ್ಟೇ. ಎಲ್ಲರ ಜೀವನದಲ್ಲಿ ಸಾವು ನೋವುಗಳು ಘಟಿಸಿ ಎಲ್ಲರ ಮನೆಯಲ್ಲೂ ಕಷ್ಟಗಳು ಬಂದಾವಲ್ಲ, ಸತ್ಯವನ್ನ ಅರಿತುಕೊಳ್ಳುವುದಷ್ಟೆ. ಯಾರಿಗೆ ಸಂಸಾರದೊಳಗೆ ಕಷ್ಟ ಬಂದಿಲ್ಲ ನಿಮಗೆಲ್ಲ? ಬಂದಾವ ಇಲ್ಲಿ ಎಲ್ಲರಿಗೆ ಬಂದಾವ. ಹೆಂಡತಿ ತವ್ರ ಮನೆಗೆ ತಯಾರಾದ್ಲ, ತವ್ರ ಮನೆಗೆ ತಯಾರಾಗಿ ಅಂದ್ಲಂತ, ಅಲ್ಲ ಮತ್ತು ನಾ ತವ್ರ ಮನೆಗೆ ಹೊಂಟೀನಿ, ನಿಮಗೆ ಅಡಿಗೆ ಮಡಿಗೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತಲ್ಲ. ಇರಲಿ ನಡಿತೈತೆ ನಡಿತೈತೆ ಅಂದ. ಅಲ್ಲ ಮತ್ತು ನಾ ತವ್ರ ಮನೆಗೆ ಹೊಂಟಿನಲ್ಲ, ಕಷ್ಟ ಆಗೋದಲ್ಲ ನಿಮಗೆ ಅಡಿಗೆ ಅದು ಮಾಡ್ಕೊಳ್ಳೋದು. ಇರಲಿ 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 ನಡೀತೈತೆ.
ಅಲ್ಲ, ಮತ್ತು ನಾ ತವ್ರ ಮನೆಗೆ ಎಷ್ಟು ಸಲ ಹೋಗೀನಿ, ಯುಗಾದಿ ಹಬ್ಬಕ್ಕೆ ಹೋಗೀನಿ, ದಸರಾಕ್ಕೆ ಹೋಗೀನಿ, ದೀಪಾವಳಿಗೆ ಹೋಗೀನಿ, ಮತ್ತು ಅಣ್ಣ ತಮ್ಮಗಳು ಮದುವೆ ಇದ್ದಾಗ ಹೋಗೀನಿ, ಮತ್ತು ಕಷ್ಟ ಆಗೋದಿಲ್ಲ ನಿಮಗೆ ಅಡುಗೆ ಮಾಡ್ಕೊಳ್ಳೋಕೆ. ಅದಕ್ಕೆ ಇರಲಿ ಇರಲಿ ನಡೀತೈತೆ ನಡೀತೈತೆ ಅಂದ. ಅಲ್ಲ, ನೀವು ಹೇಳಬೇಕು ನನಗೆ, ಏನನ್ನ ಯುಗಾದಿ ಹಬ್ಬಕ್ಕೆ ಹೋದಾಗ ಕಷ್ಟ ಭಾಳ ಆಗ್ತೈತೋ, ಏನು ದೀಪಾವಳಿಗೆ ಹೋದಾಗ ಕಷ್ಟ ಅನ್ನಿಸ್ತೈತೋ, ದಸರಾಕ್ಕೆ ಹೋದಾಗ ಕಷ್ಟ ಅನ್ನಿಸ್ತೈತು? ಏನಿಲ್ಲ ಬಿಡು ನಡೀತೈತೆ ಅಂದವ. ಇಲ್ಲ, ನಾ ಹಂಗೆ ಹೋಗಕ್ಕೆ ಅಲ್ಲ ತವ್ರ ಮನೆಗೆ, ನೀವು ಹೇಳಬೇಕು ಯಾವಾಗ ಕಷ್ಟ ಆಗತ್ತೆ. ಏನು ದಸರಾಕ್ಕೆ ಹೋದಾಗ ಕಷ್ಟ ಆಗ್ತೈತೋ, ದೀಪಾವಳಿಗೆ ಹೋದಾಗ ಕಷ್ಟ ಆಗ್ತೈತೋ, ಯುಗಾದಿಗೆ ಹೋದಾಗ ಕಷ್ಟ ಆಗ್ತೈತೋ ಹೇಳಬೇಕು. ಅವಾಗ ಅವ ಗಂಡಂದ, ನೀ ಯುಗಾದಿಗೆ ಹೋದಾಗೂ ಕಷ್ಟ ಆಗೋದಿಲ್ಲ, ದೀಪಾವಳಿಗೆ ಹೋದಾಗೂ ಕಷ್ಟ ಆಗೋದಿಲ್ಲ, ದಸರಾಕ್ಕೆ ಹೋದಾಗೂ ಕಷ್ಟ ಆಗೋದಿಲ್ಲ, ಅಲ್ಲಿಂದ ಬರ್ತಿ ಅಂತ ಫೋನ್ ಹಚ್ತಿಲ್ಲ ಅವಾಗ ಕಷ್ಟ ಆಗದು. ನಿನ್ನ ಫೋನ್ ಬಂತಂದ್ರೆ ಎದೆ ಬಡಿತೈತೆ ನನ್ನ. ಹೋಗಾಗ ಏನು ಕಷ್ಟ ಆಗಿಲ್ಲ ನನಗೆ, ನೀ ಬ ಬರ್ತಿ ಅಂತೇನು ಫೋನ್ ಹಚ್ಚೈತಿ ನೋಡು, ಅವಾಗ ಏನು ಕಷ್ಟ ಆಗ್ತದಲ್ಲ ಅವಾಗ ಹಂಗೆ ಎಂದೂ ಆಗೋದಿಲ್ಲ ನನಗೆ. ಎಷ್ಟು ಮಜಾ ಅದ. ಸುಮ್ಮನೆ ಸಂಸಾರ ಅಂದ ಮೇಲೆ ಸ್ವಲ್ಪ ಕಷ್ಟ ಸುಖ ಹಂಗ ಬರ್ತಿರ್ತಾವ. ಅರಿತುಕೊಂಡು ಬದುಕುವುದು ಮನುಷ್ಯ ಇಲ್ಲಿ. ಯಾರ ಜೀವನದೊಳಗೆ ಬರುದಳೆ, ಎಲ್ಲರ ಜೀವನದೊಳಗೆ ಕಷ್ಟ ಬರ್ತಾವ, ಸ್ವೀಕಾರ ಮಾಡಬೇಕು. We have to accept risk. If there is no risk, there is no life.